ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಆಯುಷ್ ಇಲಾಖೆ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಇಪ್ಪತ್ತೊಂದನೇ ತಾರೀಕಿನಲ್ಲಿ ಆಯೋಜಿಸಿರುವುದರಿಂದ ಈ ಹತ್ತು ಹತ್ತನೇ ತಾರೀಕು ಹಾಗೂ ಇಪ್ಪತ್ತನೇ ತಾರೀಕಿನವರೆಗೆ ಯೋಗೋತ್ಸವ ಅಂತ ಕಾರ್ಯಕ್ರಮವನ್ನು ಇಡೀ ಜಗತ್ತಿನಲ್ಲಿ ಸಾರಿದಂಥ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಇಲ್ಲಿ ನೆರವೇರಿದಂಥ ಎಲ್ಲ ದಿನಾಲೂ ಬಂದು ಯೋಗದಲ್ಲಿ ಹಾಗೂ ಧ್ಯಾನದಲ್ಲಿ ಮನಃಶಾಂತಿಗೋಸ್ಕರ ಬಂದಂಥ ಎಲ್ಲ ಅತಿಥಿ ಮೋಹನರಿಗೆ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಮ ಎಲ್ಲ ಅತಿಥಿಗಳಿಗೆ ನನ್ನ ಇಲಾಖೆ ವತಿಯಿಂದ ಹೃತ್ಪೂರ್ವಕ ನಮಸ್ಕಾರಗಳು. ಇಲ್ಲಿ ನಮ್ಮ ಇಲಾಖೆ ಆಯುಷ್ ಅಂತ ಅಂದರೆ ನಮ್ಮ ಆಯುರ್ವೇದದಲ್ಲಿ ನಾವೇನು ಹೇಳ್ತಿದ್ವಿ, ಆಯುಷ್ ಅಂತಂದ್ರೆ ಹುಟ್ಟಿನಿಂದ ಹಿಡಿದು ಮರಣದವರೆಗೆ ಏನು ಒಂದು ಜೀವಿತಾವಧಿ ಕಾಲ ಐತಲ್ಲ, ಅದಕ್ಕೆ ನಾವು ಆಯುಷ್ ಅಂತ ಕರಿತೀವಿ. ಆಮೇಲೆ ಆಯುಷ್ ಅಂದ್ರೆ A Y U S H ಅಂದ್ರೆ ಆಯುರ್ವೇದ, ಯುನಾನಿ, ಯೋಗ, ಹೋಮಿಯೋಪತಿ, ಸಿದ್ಧ, ಇವು ಐದು ಪದ್ಧತಿಗಳನ್ನು ಒಳಗೊಂಡಂಥದ್ದು ಆಯುಷ್ ಇಲಾಖೆ. ಅಂದ್ರೆ ಇಲ್ಲಿ ನಮ್ಮಲ್ಲಿ ಆಯುಷ್ ಇಲಾಖೆಯಲ್ಲಿ ನೀವು ಬಂದ್ರೆ ಆಯುರ್ವೇದ ಪದ್ಧತಿಯಲ್ಲಿಯೂ ನಮಗೆ ಚಿಕಿತ್ಸೆ ಸಿಗುತ್ತೆ, ಆಮೇಲೆ ಹೋಮಿಯೋಪತಿ ಇಲಾಖೆ ಪದ್ಧತಿ ಸಿಗುತ್ತೆ, ಆಮೇಲೆ ಯೋಗ ಮತ್ತು ನ್ಯಾಚುರೋಪತಿ ಸಿಗುತ್ತೆ, ಆಮೇಲೆ ಇನ್ನೊಂದು ಸಿದ್ಧ ಅಂತ ಅಂತಕ್ಕಂಥ ಒಂದು ಪದ್ಧತಿ. ಇಲ್ಲಿ ನಮ್ಮಲ್ಲಿ ಜಾಸ್ತಿ ನಾಲ್ಕು ಪದ್ಧತಿ ಯುನಾನಿ ಪದ್ಧತಿ ಎಲ್ಲ ಚಿಕಿತ್ಸೆಗಳನ್ನು ನಾವು ಸಾರ್ವಜನಿಕರಿಗೆ ಲಭ್ಯ ಪಡ ಲಭ್ಯವಾಗುವಂಥ ಒಂದು ಇಲಾಖೆಯೊಳಗೆ ನಾವು ಸಮ ಜೀವಿಸ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ಯೋಗ ಅಂದ ತಕ್ಷಣ ನಾವು ಏನು ಹೇಳ್ತೀವಿ, ಮನಸ್ಸಿನ ಏಕಾಗ್ರತೆಯನ್ನು ಅಂದ್ರೆ ಆತ್ಮ ಮತ್ತು ಮನಸ್ಸುಗಳ ಸಂಯೋಗವನ್ನ ಅಂದ್ರೆ ಎರಡು ಏಕಾಗ್ರತೆಯನ್ನು ನಾವು ಮಾಡ್ತಕ್ಕಂಥದ್ದಕ್ಕೆ ನಾವು ಯೋಗ ಅಂತ ಹೇಳ್ತೀವಿ. ಈಗ ಅಂದ್ರೆ ಮನಸ್ಸು ಮತ್ತು ಆತ್ಮ ಎರಡುಗಳನ್ನ ನಾವು ಕೂಡಿಸುವುದು ಯೋಗ ಅಂದ್ರೆ ಕೂಡಿಸ್ತಕ್ಕಂಥ ಕೆಲಸ. ಈಗ ನೀವು ಬಂದಿರಿ, ನಾವು ಬಂದೀವಿ, ಇದು ಒಂದು ಯೋಗಾನೇ, ಅಂದ್ರೆ ನಾವು ನೀವು ಕೂಡಿವಿ ಅಂತ. ಅದೇ ರೀತಿ ಇದು ಯುಜ್ ಅಂತಕ್ಕಂಥ ಒಂದು ಸಂಸ್ಕೃತ ಶಬ್ದದಿಂದ ಯೋಗ ಅಂತಕ್ಕಂಥ ಒಂದು ಶಬ್ದ ಬಂದೈತಿ. ಅದು ಯುಜ್ ಅಂದ್ರೆ ಸಂಯೋಗ, ಅಂದ್ರೆ ಕೂಡ್ತಕ್ಕಂಥ ಒಂದು ಪದ್ಧತಿ ಅಂತ ಹೇಳೋದು. ಆದ್ರಿಂದ ಇಲ್ಲಿ ಯಾಕೆ ನಾವು ಯೋಗಕ್ಕೆ ನಾವು ಪ್ರಾಧಾನ್ಯತೆಯನ್ನು ಕೊಡ್ತೀವಿ ಅಂತಂದ್ರೆ, ನಮ್ಮ ಶರೀರವು ಏನು ಹೇಳಿದ್ರೆ ಆಯುರ್ವೇದಕ್ಕಾಗಿ ನಾವು ಹೇಳ್ಬೇಕಂದ್ರೆ ಪಂಚಮಹಾಭೂತಗಳಿಂದ ಶರೀರ ನಮ್ದು ಉತ್ಪನ್ನ ಆಗೈತೆ. ಅಂದ್ರೆ ತತ್ರ ಶರೀರಾನಾಂ ಚೇತನಾಧಿಷ್ಠಾನ ಭೂತಂ ಪಂಚಮಹಾಭೂತ ವಿಕಾರ ಸಮುದಾಯಾತ್ಮಕಂ ಸಮಯೋಗವಾಗಿ ಶರೀರ ಅಂತ. ಅಂದ್ರೆ ಪಂಚಮಹಾಭೂತಗಳಿಂದ ಮತ್ತು ಆತ್ಮ ಮನಸ್ಸು ಅಂದ್ರೆ ಆತ್ಮ ಚೇತನ ಧಾತು. ನಮ್ಮಲ್ಲಿ ಜಾಸ್ತಿ ಆಧ್ಯಾತ್ಮಿಕ ಒಂದು ಭಾಗ ಅಂತ ನಾವು ಆಯುರ್ವೇದದ ಬಗ್ಗೆ ನಾವು ಹೇಳ್ಬೋದು. ಆದ್ರೆ ಇವೆಲ್ಲವುಗಳಿಂದ ಕೂಡಿದಂಥ.
ನಮ್ಮ ಶರೀರಕ್ಕೆ ಚಿಕಿತ್ಸೆಯನ್ನು ನಮಗೆ ಯಾವ ರೀತಿ ಬೇಕು? ಪಂಚಭೂತಾತ್ಮಕವಾಗಿರ್ತಕ್ಕಂಥ ಚಿಕಿತ್ಸೆ ಬೇಕು. ಅಂದ್ರೆ ಈಗ ನಾವು ಅಲೋಪತಿಗೆ ಹೋಗ್ತೀವಿ, ಬಟ್ ಅಲ್ಲಿ ಅದು ಬೇಡ. ಅಂದ್ರೆ ಆಯುರ್ವೇದದಿಂದ ಪಂಚಮಹಾಭೂತಗಳಂತ ನಮ್ಮ ಶರೀರದೊಳಗೆ ಪಂಚಮಹಾಭೂತಾತ್ಮಕವಾಗಿರ್ತಕ್ಕಂಥ ಔಷಧಿ ದ್ರವ್ಯಗಳಿಂದಲೇ ನಾವು ಚಿಕಿತ್ಸೆಯನ್ನ ಪಡೆದು, ನಮ್ದು ಉದ್ದೇಶ ಏನೈತೆ ಅಂದ್ರೆ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಅಂದ್ರೆ ಅಂದ್ರೆ ಫಸ್ಟ್ ನಾವು ರೋಗ ಬರದಂತೆ ಕಾಪಾಡಿಕೊಳ್ಳುವುದು, ಆಮೇಲೆ ರೋ ಬಂದಂಥ ರೋಗಕ್ಕೆ ಚಿಕಿತ್ಸೆಯನ್ನು ಪಡೆಯುವುದು. ಇವು ಈ ನಮ್ಮ ಆಯುರ್ವೇದದ ಮೂಲ ಸಿದ್ಧಾಂತವಾಗಿರೋದ್ರಿಂದ ಈ ಯೋಗ ಕಾರ್ಯಕ್ರಮಕ್ಕೆ ನಾವು ಪ್ರತಿಯೊಂದು ಈಗ ನಾವು ಹೇಳ್ತೀವಿ ಮನಸ್ಸಿಗೆ ಈಗ ಈಗಿನ ಕೆಲಸದ ಒತ್ತಡದೊಳಗೆ ಬ ರಕ್ತ ಬಿ ಪಿ ಹೆಚ್ಚಾಗಿರ್ತೈತಿ, ಶುಗರ್ ಈ ಕಾಮನ್. ಅಂದ್ರೆ ಈಗ ಯಾವ ರೀತಿ ಅಂತಂದ್ರೆ ಯಾರಿಗೆ ಇಲ್ಲ ಅವರೇ ಪೇಷಂಟ್ ಈಗಿನ ಇದ್ರೊಳಗೆ. ಅಂದ್ರೆ ಕಾಮನ್ನೇ ನಾವೆಲ್ಲ ಕಡೆ ಕೇಳ್ತೀವಿ, ನಮ್ಗೆ ಶುಗರ್ ಐತ್ರಿ, ಬಿ ಪಿ ಐತಿ ಅಂತ. ಯಾರಿಗೆ ಇಲ್ಲ ಅವರೇ ಈಗ ರೋಗಿಗಳಂತ ನಾವು ಟ್ರೀಟ್ ಮಾಡುವಂಥ ಒಂದು ಕಾಲ ಬಂದೈತಿ. ಆದ್ದರಿಂದ ಈಗ ನೀವು ಎಲ್ಲೆಲ್ಲಿ ಒಂದು ಅಕ್ಕವರ ಇದ್ರೊಳಗೆ ಬಂದ ಧ್ಯಾನ ಒಂದು ನೆಮ್ಮದಿಗಾಗಿ, ಈಗ ನಮಗೆ ಎಲ್ಲ ಐತಿ ಆದ್ರೆ ನೆಮ್ಮದಿನೇ ಇಲ್ಲ. ಯಾಕೆ ಮನಸ್ಸಿನ ಮನೆಯೊಳಗೆ ಮನಸ್ಸಿಗೆ ಮನೆಯಲ್ಲಿ ಕೆಲಸದ ಒತ್ತಡ, ಆಮೇಲೆ ಜ ಸಂಬಂಧಿಕರಲ್ಲಿ ಒತ್ತಡ ಇರ್ತೈತಿ, ಆಮೇಲೆ ಒಂದು ಉದ್ಯೋಗದ ಒತ್ತಡ, ಆಮೇಲೆ ಹಣದ ಅಭಾವ, ಇವೆಲ್ಲವುಗಳ ಒತ್ತಡದಿಂದ ನಮಗೆ ಏನಾಗೈತಿ ಇಲ್ಲ, ನೆಮ್ಮದಿಯಿಂದ ಬದುಕು ಇಲ್ಲ. ಆಮೇಲೆ ಸರಿಯಾದ ರೀತಿಯಲ್ಲಿ ಎಕ್ಸರ್ಸೈಸ್ ಇಲ್ಲ ನಮ್ಗೆ. ಯಾಕೆ ಫಸ್ಟ್ ಎಲ್ಲ ನಾವು ನೋಡ್ತಿದ್ವಿ, ನಾವು ಸಣ್ಣವ್ರದಾಗೆಲ್ಲ ಬಾವಿ ನೀರು ಸೇರ್ತಿದ್ವಿ, ಆಮೇಲೆ ರೊಟ್ಟಿ ಎಲ್ಲ ಕುಂತು ರೊಟ್ಟಿ ಮಾಡ್ತಿದ್ವಿ. ಈಗ ಎಲ್ಲ ಯಾವುದಕ್ಕೂ ಇಲ್ಲ. ಯಾವುದನ್ನ ಅಲ್ಲೇ ಇದ್ದಲ್ಲಿ ಹೋಗಿ ನೀರು ತುಂಬ್ಕೊಂಡು ಬರ್ತೀವಿ, ಆಮೇಲೆ ಕೆಲ್ಸಕ್ಕೆ ಆಳು ಹಚ್ತೀವಿ, ಬರೇ ಕುಂತು ಕೆಲಸ ಮಾಡೋದು. ಇವರಿಂದ ಏನಾಗೈತಿ ಜಾಸ್ತಿ ನಮ್ಮಲ್ಲಿ ಏನಾಗೈತಿ ಒಂದು ಬೊಜ್ಜು ಅಂತಕ್ಕಂಥ ಒಂದು ಜಾಸ್ತಿ ಆಗಿ ನಮಗೆ ಅಲ್ಲಿ ಶುಗರ್ ಅಂತಕ್ಕಂಥ ಒಂದು ರೋಗಕ್ಕೆ ನಾವು ತುತ್ತಾಗ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಇದನ್ನು ಮರೆತು ಯಾವುದೇ ರೀತಿಯಲ್ಲಿ ಆಗಲಿ ದಿನನಿತ್ಯ ಈ ಯೋಗವನ್ನು, ಅಂದರೆ ನಾವೀಗ ಬೇರೆ ಕಡೆ ಹೋಗ್ತೀವಿ, ನಾವು ಅಲ್ಲೇ ಸ ಸಿದ್ಧ ಸಮಾಧಿ ಯೋಗ ಬರ್ತೈತಿ, ಆ ಗುರೂಜಿ ಹೇಳ್ತಾರೆ ಈ ಗುರೂಜಿ ಹೇಳ್ತಾರಂತ ದುಡ್ಡು ಖರ್ಚು ಮಾಡಿಕೊಂಡು ಹೋಗ್ತೀವಿ ನಾವು. ಆದ್ರೆ ಅದೇ ದುಡ್ಡು ಇರ್ಲಾರ್ದೆ ನಾವು ಮನೆಯಲ್ಲಿ ದಿನ ಒಂದು ಐದು ಎಕ್ಸರ್ಸೈಸ್ ನಾವು ಮನೆಯಲ್ಲಿ ನಾವು ಮಾಡಿದ್ರೆ ನಾವು ರೋಗದಿಂದ ಮುಕ್ತರಾಗ್ತೀವಿ. ಎಲ್ಲರಿಗೂ ಈಗ ಜಾಯಿಂಟ್ ಪೇನ್ ಅದಾವ, ಮನ್ಕ ಎಲ್ಲ ಹೋಗ್ತೀರಿ ನೀವು, ಬರೀ ನಮ್ಗೆ ಮೊಣ್ಕಾಲು ನೋವು, ಕೈ ನೋವು, ಈ ಈ ರೀತಿ. ಅಂದ್ರೆ ಇವನ್ನ ನಾವು ದಿನನಿತ್ಯ ಅಂದ್ರೆ ಯಾವ ರೀತಿ ಅಂದ್ರೆ ಒಂದು ಕಟ್ಟಿಗೆ ಕಟ್ಟಿಗೆಗೆ ನಾವು ದಿನಾಲು ಒಣಗಿ ಒಣಗಿದಂಥ ಒಂದು ಕಟ್ಟಿಗೆಗೆ ದಿನ ನಾವು ಎಣ್ಣೆ ಹಚ್ಚಿ ಮಸಾಜ್ ಮಾಡಿದಾಗ ಅದು ನಮ್ಗೆ ಯಾವ ರೂಪ ಬೇಕು ಆ ರೀತಿ ಒಳಗೆ ಅದು ಬೆಂಡಾಗುತ್ತೆ. ಆದ್ದರಿಂದ ನಾವು ದಿನನಿತ್ಯ ಎಕ್ಸರ್ಸೈಸ್ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ ನಮ್ಮ ಶರೀರವು ಏನಾಗುತ್ತೆ ಒಂಥರ ಬಿಲ್ಲಿದಂಗೆ ಜಾಸ್ತಿ ನಮ್ಮಲ್ಲಿ ಚಟುವಟಿಕೆಗಳಿಂದ ನಾವು ಯುಕ್ತ ಇರಬೇಕು. ಆದ್ದರಿಂದ ಎಲ್ಲರೂ ಇದನ್ನು ಇವತ್ತಿನ ದಿವಸ ಅಂದರೆ ಕೆಲವೊಬ್ರಿಗೆ ಇಲ್ಲೇ ಕುಂತು ಮಾಡಲಿಕ್ಕೆ ಯೋಗ್ಯ ಅಂತ ಹೇಳ್ತಕ್ಕಂಥ ಒಂದು ಸಂದರ್ಭ ಇರೋದ್ರಿಂದ ನಮ್ಮ ಡಿ ಡಿ ಅವರಿಂದ ಸೇವಾ ಡಿ ನಮ್ಮ ಮಹೇಶ್ ಪತ್ತಾರ್ ಸರ್ ಅವರು ನಿಮಗೆಲ್ಲರಿಗೆ ಕುಂತಲ್ಲೇ ಮಾಡ್ತಕ್ಕಂಥ ಆಸನಗಳನ್ನು ನಿಮಗೆ ಹೇಳ್ತಾರೆ. ಆದ್ದರಿಂದ ಅದರ ಉಪಯೋಗ ತಗೋರಿ. ದಿನನಿತ್ಯ ಇಲ್ಲೇ ಬಂದಾಗನೇ ನಿಮ್ಗೆ ಇಲ್ಲೇ ಟೈಮ್ ಸಿಗುತ್ತೆ. ಇಲ್ಲೇ ಬಂದಾಗ ಅಕ್ಕೋರ್ ಜೊತೆ ಧ್ಯಾನ ಮಾಡಿ, ಕೆಲವೊಂದು ಪ್ರಾಣಾಯಾಮ ಈ ರೀತಿ ಮಾಡಿ, ಶ್ವಾಸೋಚ್ಛ್ವಾಸ ಕ್ರಿಯೆ. ಯಾಕಂದ್ರೆ ಲಾಸ್ಟ್ ಕೊರೋನಾ ಟೈಮ್ದಾಗ ಎಲ್ಲರಿಗೂ ಉಸಿರಾಟದ ತೊಂದರೆ ಆತು. ಆಗ ಎಷ್ಟೋ ಜನರಿಗೆ ನಾವು ಏನು ಮಾಡಿದ್ವಿ, ಪ್ರಾಣಾಯಾಮ ಮಾಡಕ್ಕೆ ಹೇಳಿದ್ವಿ. ಅಂದ್ರೆ ದೀರ್ಘ ಶ್ವಾಸೋಚ್ಛ್ವಾಸದಿಂದ ನಾವು ಜಾಸ್ತಿ ನಾವು ಅಲ್ಲಿ ಕೊರೋನಾ ಇದ್ರೊಳಗೆ ನಾವು ಅದನ್ನು ಎದುರಿಸ್ಬೇಕಾಯ್ತು. ಆದ್ದರಿಂದ ದಯವಿಟ್ಟು ಎಲ್ಲರೂ ಇವತ್ತಿನ ದಿನ ಇಲ್ಲಿ, ಇವತ್ತಿನ ದಿನ ಅಷ್ಟೇ ಇದು ಕಾರ್ಯಕ್ರಮ ಅಂತ ಆಗಬಾರ್ದು. ದಿನನಿತ್ಯ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಹೋದರ ಸಹೋದರಿಯರು ಇದನ್ನು ರೂಢಿಸಿಕೊಂಡು ಯೋಗವನ್ನು ಎಲ್ಲರಿಗೂ ನೀವು ನಿಮ್ಮ ಮನೆಯಲ್ಲಿ ಇದನ್ನು ಪ್ರಚಾರ ಮಾಡಿ, ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಆದರೂ ನೀವು ಇದಕ್ಕೆ ಮನೆಯಲ್ಲಿ ಸಮಯವನ್ನು ತಗೊಂಡು ಕೆಲಸ ಇದನ್ನು ಎಲ್ರಿಗೂ ಉಪಯೋಗ ಮಾಡಬೇಕಂತ ಹೇಳಿ. ಆಮೇಲೆ ಇದೇ ತಿಂಗಳ ಜೂನ್ ಇಪ್ಪತ್ತೊಂದನೇ ತಾರೀಕು ಕ್ರೀಡಾ ಇಲಾಖೆ ಕ್ರೀಡಾ ಸ್ಟೇಡಿಯಮ್ದೊಳಗೆ ನಮ್ಮ ಯೋಗ ಕಾರ್ಯಕ್ರಮ ನಡೀತಿ. ಅಲ್ಲಿಗೂ ತಾವೆಲ್ಲರೂ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ನಮ್ಮ ಇಲಾಖೆ ವತಿಯಿಂದ ವಿನಂತಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. Thank you.
ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ರಿ, ಇಪ್ಪತ್ತೊಂದನೇ ತಾರೀಕು ಜೂನ್ ಬೆಳಗ್ಗೆ ಆರು ಗಂಟೆ ಅಂದರೆ ಸ್ಟೇಡಿಯಂನಲ್ಲಿ ಇರಬೇಕು. ಅದಕ್ಕೆ ಎಲ್ಲರೂ ಈಗ ಸಾಮಾನ್ಯವಾಗಿ ತಾವೆಲ್ಲರೂ ಹೆಚ್ಚು ವಯಸ್ಸಾದವರೇ ಇದ್ದೀರಿ, ಆದರೂ ಸಹಿತ ಅವತ್ತಿನ ದಿನ ಯಾರಿಗೆ ಕೆಳಗಡೆ ಕೂಡೋದಕ್ಕೆ ಬರೋದಿಲ್ಲ ಅವ್ರಿಗೆ ಸೈಡಿಗೆ ಚೇರ್ ಇರ್ತದೆ, ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಅದನ್ನು ಕೂಡ ಒಂದು ಸೇವೆ. ಅದಕ್ಕೆ ಅವತ್ತಿನ ದಿವಸ ಯಾರೂ ತಪ್ಪಿಸಬಾರ್ದು. ಇವತ್ತು ಯಾರು ಬಂದಿಲ್ಲ, ಬರದೇ ಇರುವವ್ರಿಗೂ ಕಂಪಲ್ಸರಿ ಬರಲೇಬೇಕು ಅಂತ ಹೇಳಬೇಕು. ಈಗ ಎಲ್ಲೆಲ್ಲಿ ಕ್ಲಾಸ್ ನಡೀತದೆ ಅಲ್ಲಿನೂ ಕೂಡ ಎಲ್ಲರಿಗೂ ಹೇಳಬೇಕು, ಇಪ್ಪತ್ತೊಂದು ಜೂನ್ ಬೆಳಗ್ಗೆ ಆರು ಗಂಟೆ ಅಂತಂದರೆ ಸ್ಟೇಡಿಯಂ ಇರಬೇಕು. ಆಮೇಲೆ ರವಿವಾರ ದಿನ ಥರ್ಡ್ ಸಂಡೇ ಏನು ಯೋಗ ಇದೆ, ಆ ಥರ್ಡ್ ಸಂಡೇ ಯೋಗದ ದಿನ ಎಲ್ಲರಿಗೂ ಮೆಡಿಟೇಷನ್ ಜೊತೆ ಜೊತೆಗೆ ದೇಹ ಪ್ರಾಣಾಯಾಮ ಮತ್ತು ಯೋಗಾಸನಗಳನ್ನು ಕೂಡ ಸಹಜವಾದಂತಹ ಯೋಗಾಸನಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕಲಿಸೋದಕ್ಕಾಗಿ ಪತ್ತಾರಣ್ಣವರು, ಮಹೇಶ್ ಪತ್ತಾರಣ್ಣವರು ನಮಗೆ ಕಲಿಸ್ಕೊಡ್ತಾರೆ. ಅದಕ್ಕೆ ತಪ್ಪದೇ ರವಿವಾರ ದಿನ ಸಾಯಂಕಾಲ ಎಲ್ಲರೂ ಬರಬೇಕು. ಹಾಗೂ ಮುಂದಿನದಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ, ರುದ್ರಾಕ್ಷಿ ಅಣ್ಣವರು ಈ ಒಂದು ಪ್ರಾಣಾಯಾಮದ ಮಹತ್ವ ಏನು ಅನ್ನೋದನ್ನು.